ರಾಜ್ಯದ ಎಲ್ಲಾ ಮಹಿಳೆಯರಿಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬಂಪರ್ ಗಿಫ್ಟ್. ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ. ಎಲ್ಲಾ ಗೃಹಲಕ್ಷ್ಮಿಯರು ನೋಡಲೇಬೇಕಾದಂತಹ ವಿಷಯ. ಇವತ್ತು ಈ ಜಿಲ್ಲೆಯ ಮಹಿಳೆಯರಿಗೆ ಹಣ ನೇರವಾಗಿ ಜಮೆ ಮತ್ತು ಆಧಾರ್ ಬ್ಯಾಂಕ್ ಲಿಂಕ್ ಮಾಡಿ ಹಾಗೂ ಎಪ್ಪತ್ತೆರಡು ಗಂಟೆ ಒಳಗೆ ಪಾವತಿ ಮತ್ತು ಗೃಹಲಕ್ಷ್ಮಿ ಹೊಸದಾಗಿ ಮೂವತ್ತು ಸಾವಿರ ಮಂದಿಗೆ ಮಂಜೂರಾತಿ ಹಾಗೂ ನಿಮ್ಗೆ ಮತ್ತೆ ಹೆಚ್ಚುವರಿಯಾಗಿ ಈ ಬಾರಿ ಹಣ ಸಿಗ್ತಾ ಇರುವಂತದ್ದು. ಹೆಚ್ಚುವರಿಯಾಗಿ ಒಂದು ಸಾವಿರದಿಂದ ಎರಡು ಸಾವಿರವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸ್. ಎಷ್ಟೋ ಜನರು ನಂಬದೇ ಇರಬಹುದು, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ಎಲ್ಲ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿ, ಆಮೇಲೆ ನೀವು ನಂಬಿ. ವರಮಹಾಲಕ್ಷ್ಮಿ ಹಬ್ಬದ ಖುಷಿ ಇವತ್ತು ಇಪ್ಪತ್ತೊಂದು ಪ್ಲಸ್ ಇಪ್ಪತ್ತೆರಡು ಕಂತು ನಾಲ್ಕು ಸಾವಿರ ರೂಪಾಯಿ ಹಣ ನೇರ ನಿಮ್ಮ ಖಾತೆಗಳಿಗೆ ಜಮಾ. ನಾಡಿನ ಸಮಸ್ತ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣಕ್ಕೆ ರಾಜ್ಯದ ಎಲ್ಲ ಮಹಿಳೆಯರಿಗೆ ಇವತ್ತು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ವೀಕ್ಷಕರೇ, ಇವತ್ತು ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಅಂತಂದ್ರೆ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಗೃಹಲಕ್ಷ್ಮಿಯ ಒಂದು ಈ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಈ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುತ್ತಿದೆ ಸರ್ಕಾರದಿಂದ. ಕೊನೆಗೂ ಕೂಡ ನಾಡಿನ ಲಕ್ಷಾಂತರ ಮಹಿಳೆಯರ ಕಣ್ತುಂಬಿಕೊಳ್ಳುವ ಒಂದು ಯೋಜನೆ ಅಂತಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆ ಅಂತಂದ್ರೆ ತಪ್ಪಾಗಲಾರದು. ಯಾಕಂತಂದ್ರೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ವೀಕ್ಷಕರೇ, ಇವತ್ತು ಯಾವ ಒಂದು ಮಹಿಳೆಯರಿಗೆ ಬರಲಿದೆ ಅಂತ ತಿಳಿಸಿಕೊಡ್ತವೆ. ಇದಷ್ಟೇ ಅಲ್ಲದೆ ಇವತ್ತು ಗೃಹಲಕ್ಷ್ಮಿ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದ್ದಾವೆ, ಇವನ್ನು ತಿಳ್ಕೊಳ್ತಾ ಹೋಗೋಣ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾವ ಜಿಲ್ಲೆಯವರಿಗೆ ಹಣ ಜಮೆ ಆಗ್ತಾ ಇದೆ ಮತ್ತು ಯಾವ ಯಾರಿಗೆ ಈ ಒಂದು ಪಾವತಿ ಇವಾಗ ಬಂದಿದೆ ಮತ್ತು ಇನ್ನೂ ಯಾರಿಗೆ ಬಾಕಿ ಇದೆ, ಯಾವ ಮಾಹಿತಿಯನ್ನು ನೀವು ಹೇಗೆ ಚೆಕ್ ಮಾಡೋದು ಮತ್ತು ಹಾಗೆ ಇಲ್ಲಿ ನಿಮ್ ನೀವು ನಂಬೋದಿಲ್ಲ, ತುಂಬಾನೇ ಇಂಪಾರ್ಟೆಂಟು ಮತ್ತು ಖುಷಿ ಪಡುವಂತಹ ವಿಚಾರಗಳು ಬಂದಿದ್ದಾವೆ ಎರಡು, ಅವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ವೀಕ್ಷಕರೇ, ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಓಕೆ, ಬನ್ನಿ ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ ವೀಕ್ಷಕರೇ, ನಾವು ನಿಮ್ಗೆ ಯಾವುದೇ ರೀತಿ ಡಿಸ್ಟರ್ಬ್ ಆಗುವಂತಹ ಮತ್ತು ಬೇಡದೇ ಇರುವಂತಹ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಯಾಕಂತಂದ್ರೆ ಇವಾಗಲೇ ಲಕ್ಷಾಂತರ ಮಹಿಳೆಯರಿಗೆ ಉಪಯೋಗವಾಗಿದೆ. ಯಾಕಂತಂದ್ರೆ ನಾವು ಇಲ್ಲಿ ಮಹಿಳೆಯರಿಗೆ ಉಪಯೋಗವಾಗುವಂತಹ ಮಾಹಿತಿಗಳು, ಯೋಜನೆಗಳು, ಸರ್ಕಾರದ ಅಪ್ಡೇಟ್ಗಳನ್ನ ಮಾತ್ರ ನಿಮಗೆ ಕೊಡ್ತಾ ಬಂದಿದ್ದೇವೆ. ಆ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ನೀವು ಇಪ್ಪತ್ತೊಂದನೆಯ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ.
ಓಕೆ, ಬನ್ನಿ ವೀಕ್ಷಕರೇ, ಬಂದಿರುವಂತಹ ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ಳೋಣ. ನೋಡಿ, ಇಂದು ಸುಮಾರು ಹತ್ತು ಮೂವತ್ತರ ಮೇಲ್ಪಟ್ಟು ನಿಮ್ಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬರಲಿದೆ. ಏನಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇಲ್ಲಿ ಪ್ರಮುಖ ಪಾವತಿಯ ದಿನವೂ ಕೂಡ ಆಗಿರುವಂತದ್ದು ಮತ್ತು ಇಂದು ಸಾವಿರಾರು ಲಾಭಾರ್ಥಿಗಳ ಖಾತೆಗಳಿಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಆಗಿರುವಂತದ್ದು ಹಾಗೂ ಇವತ್ತು ಕೂಡ ಆಗುತ್ತೆ. ಹಾಗಾದ್ರೆ ಇದರ ಅರ್ಥ ಏನಂತಂದ್ರೆ ಎರಡು ಸಾವಿರ ರೂಪಾಯಿ ಇಪ್ಪತ್ತೊಂದನೆಯ ಕಂತಿನ ಹಣ ಮತ್ತು ಇನ್ನೆರಡು ಸಾವಿರ ರೂಪಾಯಿ ಇಪ್ಪತ್ತೆರಡನೆಯ ಕಂತು, ಇವೆರಡೂ ಪಾವತಿಗಳು ಸೇರಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ ಜಮೆ ಆಗಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಜಮೆ ಆಗಿರುವಂತದ್ದು, ವಿಜಯಪುರ ಜಿಲ್ಲೆಗೆ ಜಮೆ ಆಗಿರುವಂತದ್ದು, ಮಂಡ್ಯ ಜಿಲ್ಲೆಗೆ ಜಮೆ ಆಗಿರುವಂತದ್ದು ಹಾಗೂ ಬೀದರ್ ಜಿಲ್ಲೆಗೂ ಕೂಡ ಜಮೆ ಆಗಿರುವಂತದ್ದು ಮತ್ತು ಮೈಸೂರು ಜಿಲ್ಲೆಗೂ ಕೂಡ ಜಮೆ ಆಗಿರುವಂತದ್ದು ವೀಕ್ಷಕರೇ. ಮತ್ತು ಇನ್ನೂ ಕೆಲವೊಂದಿಷ್ಟು ಜಿಲ್ಲೆಗಳಿಗೂ ಕೂಡ ಬಂದಿರುವಂತದ್ದು ಇವಾಗಲೇ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ನಿನ್ನೆ ಮೊನ್ನೆನೂ ಕೂಡ. ನೋಡಿ, ನಿಮ್ಗೆ ಹಣ ಯಾವಾಗ ಬರುತ್ತೆ ಅಂತ ನೀವು ಯಾವ ರೀತಿ ತಿಳ್ಕೊಳ್ಬೇಕು, ಹೇಗೆ ಚೆಕ್ ಮಾಡಬೇಕು ಅಂತಂದ್ರೆ ನೋಡಿ, ನಿಮ್ಮ ಒಂದು ಖಾತೆಗೆ ಹಣ ಬಂತಾ ಇಲ್ವಾ ಅಂತ ತಿಳಿದುಕೊಳ್ಳೋಕೆ ಈ ರೀತಿಯಾಗಿ ನೋಡಿ, ನಾನು ಕೆಲವೊಂದಿಷ್ಟು ಮಾಹಿತಿಯನ್ನು ಹೇಳ್ತೇನೆ ನಿಮಗೆ. ನಿಮ್ಮ ಒಂದು ಬ್ಯಾಂಕ್ ಎಸ್ ಎಂ ಎಸ್ ಅಥವಾ ಪಾಸ್ಬುಕ್ ಅನ್ನ ಚೆಕ್ ಮಾಡಿ ನೋಡಿ, ಅದರಲ್ಲಿ ಬಂದಿರಬಹುದು. ಇಲ್ಲ ಅಂತಂದ್ರೆ ಇಲ್ಲಿ ವಿದ್ಯಾಸೌಧ ಪೋರ್ಟಲ್ ಅಥವಾ ಶಾಶ್ವತ ಗೃಹಲಕ್ಷ್ಮಿ ವೆಬ್ಸೈಟ್ ನಲ್ಲಿ ಲಾಗಿನ್ ಮಾಡಿ ಅಲ್ಲಿ ನೀವು ವಿವರಣೆಯನ್ನ ನೋಡ್ಕೊಳ್ಬಹುದು. ಅದಷ್ಟೇ ಅಲ್ಲದೆ ಜಮಾ ವಿವರ ವಿಭಾಗದಲ್ಲಿ ನಿಮ್ಮ ಒಂದು ಪಾವತಿ ಮಾಹಿತಿಯನ್ನ ನೋಡಬಹುದು ಮತ್ತು ಗ್ರಾಮದ ಇಲ್ಲಿ ಪಂಚಮುಖ ಸೇವಾ ಕೇಂದ್ರ ಅಥವಾ ಗ್ರಾಮ್ ಓನ್ಸ್ ಸೊ ಇಲ್ಲಿನೂ ಕೂಡ ನೀವು ತಪಾಸಣೆಯನ್ನ ಮಾಡಬಹುದು. ಮತ್ತು ನಿಮ್ಮ ಒಂದು ಏನು ಒಂದು ವೆಬ್ಸೈಟ್ ಇರುತ್ತೆ ನೋಡಿ, ಡಿ ಬಿ ಟಿ ಕರ್ನಾಟಕ ಅಂತ, ಅಲ್ಲಿನೂ ಕೂಡ ನೀವು ನೋಡಬಹುದಾಗಿರುತ್ತೆ. ಇಲ್ಲಿ ವೀಕ್ಷಕರೇ, ನೀವು ಕೂಡ ಈ ಒಂದು ಲಿಸ್ಟ್ ಅಲ್ಲಿ ಬರ್ತೀರಾ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣಕ್ಕೆ ಶಾಕಿಂಗ್ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇಲ್ಲಿ ನೋಂದಣಿಯ ಪ್ರಮಾಣಿಕರ ಇಲ್ಲಿ ಆಗಿಲ್ಲ ಅಂತಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸಿ ಹೊಸದಾಗಿ, ಆದ್ರೆ ನೀವು ಇವಾಗ ಕಾಯ್ತಾ ಇದ್ದೀರಾ ಅಂದ್ರೆ ನಿಮಗೆ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ಕಂತಿನ ಹಣ ಬರೋದಿಲ್ಲ. ಮತ್ತು ಬ್ಯಾಂಕ್ ಖಾತೆ ವಿಳಾಸದಲ್ಲಿ ಎಡವಟ್ಟಾಗಿತ್ತು ಅಂತಂದ್ರೆ ನಿಮಗೆ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ಕಂತಿನ ಹಣ ಬರೋದಿಲ್ಲ. ಮತ್ತು ಇಲ್ಲಿ ಡಿಬಿಟ್ ಕಾರ್ಡ್ ಅಥವಾ ಆಧಾರ್ ಲಿಂಕ್ ಆಗಿಲ್ಲ ಅಂತಂದ್ರೆ, ಡಿಬಿಟಿ ಲಿಂಕ್ ಆಗಿಲ್ಲ ಅಥವಾ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದ್ರೂ ಕೂಡ ನಿಮಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರೋದಿಲ್ಲ. ಹಾಗೆ ಇ ಕೆ ವೈ ಸಿಯನ್ನ ಯಾರು ಮಾಡಿಸಿಲ್ಲ ನಿಮ್ಗೂ ಕೂಡ ಇಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರೋದಿಲ್ಲ. ವೀಕ್ಷಕರೇ ನೋಡಿ, ನೀವು ಇವೆಲ್ಲವನ್ನು ಕರೆಕ್ಟ್ ಮಾಡಿದ್ರೆ ಮಾತ್ರ ನಿಮಗೆ ಇಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರುತ್ತೆ. ದಯವಿಟ್ಟು ಆದಷ್ಟು ಬೇಗ ಇವನ್ನ ಕರೆಕ್ಟ್ ಮಾಡಿ ಇಟ್ಕೊಂಡಿರಿ, ಮುಂದಿನ ಕಂತನ್ನ ನೀವು ಪಡೆಯಿರಿ. ನೋಡಿ ವೀಕ್ಷಕರೇ, ಇವತ್ತಂತೂ ನಿಮ್ಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತೂ ಬರೋದು ಪಕ್ಕಾ ಆಗಿದೆ. ಯಾಕಂತಂದ್ರೆ ಬಹಳಷ್ಟು ಜಿಲ್ಲೆಯ ಮಹಿಳೆಯರ ಖಾತೆಗಳಿಗೆ ಇವಾಗಲೇ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ.
ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಮತ್ತು ಕೊನೆವರೆಗೂ ಕೂಡ ನೋಡಿ.
ಹೌದು, ಈ ಒಂದು ನಮ್ಮ ಕರ್ನಾಟಕ ಏನು ಹಣಕಾಸು ಇಲಾಖೆ ಇರುತ್ತಲ್ಲ, ಇದು ಒಂದೇ ಬಾರಿಗೆ ಎಲ್ಲರಿಗೂ ಕೂಡ ಹಾಕೋದಿಲ್ಲ ವೀಕ್ಷಕರೇ. ಕೆಲವೊಂದಿಷ್ಟು ಇವತ್ತು, ಕೆಲವೊಂದಿಷ್ಟು ನಾಳೆ, ಕೆಲವೊಂದಿಷ್ಟು ನಾಡಿದ್ದು ಈ ರೀತಿ ಆಗಿರುತ್ತೆ. ಇದನ್ನ ನೀವು ತಲೆಯಲ್ಲಿಟ್ಕೊಳ್ಳಿ. ಹಾಗಾಗಿ ನಿನ್ನೆ ಕೆಲವರಿಗೆ ಬಂದಿದೆ, ಮೊನ್ನೆ ಕೆಲವರಿಗೆ ಬಂದಿದೆ, ಇವತ್ತು ಕೆಲವರಿಗೆ ಬರ್ತಾ ಇರುವಂತದ್ದು. ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಇಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ನೇರವಾಗಿ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ.
ಹಾಗೆ ನಿಮಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ಹೆಚ್ಚುವರಿ ಮೂವತ್ತು ಸಾವಿರ ಮಹಿಳೆಯರಿಗೆ ಮಂಜೂರಾತಿ ಅಂತ ಹೇಳ್ಬೋದು. ಹೌದು ವೀಕ್ಷಕರೇ, ಈ ಬಾರಿ ಗೃಹಲಕ್ಷ್ಮಿ ಯೋಜನೆಯ ಹೊಸ ಲಾಭಾರ್ಥಿಗಳ ಪಟ್ಟಿ ಪ್ರಕಟಣೆಗೊಳ್ಳಲಿದೆ. ಸರ್ಕಾರ ಈಗಾಗಲೇ ಇನ್ನೂ ಮೂವತ್ತು ಸಾವಿರ ಅರ್ಹ ಮಹಿಳೆಯರನ್ನ ಸೇರಿಸಿ ಪಾವತಿ ಮಾಡಲು ಅನುಮೋದನೆಯನ್ನ ನೀಡಿದೆ. ಪಟ್ಟಿ ಆಗಸ್ಟ್ ಐದರಿಂದ ಜನತೆಗೆ ಲಭ್ಯವಾಗಲಿದೆ ಅನ್ನುವಂತಹ ಒಂದು ಅಧಿಕೃತ ಮಾಹಿತಿ ಬಂದಿರುವಂತದ್ದು. ಇದಷ್ಟೇ ಅಲ್ಲದೆ ಇನ್ನೊಂದೇನಂತಂದ್ರೆ ಎಪ್ಪತ್ತೆರಡು ಗಂಟೆ ಒಳಗಡೆ ಹಣ ಪಾವತಿ ಹೊಸ ತಂತ್ರಜ್ಞಾನ ಅಂತ ಒಂದು ಹೊಸದಾಗಿ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಹೌದು, ಆಧಾರ್ ಮತ್ತು ಬ್ಯಾಂಕ್ ಲಿಂಕ್ ಮಾಡುವ ಹಣ ತಕ್ಷಣ ಪಾವತಿಸುವ ಸರ್ಕಾರದ ಹೊಸ ಸಾಫ್ಟ್ವೇರ್ ವ್ಯವಸ್ಥೆ ರೂಪಿಸಿದೆ. ಇದರಿಂದ ಎಪ್ಪತ್ತೆರಡು ಗಂಟೆ ಒಳಗೆ ಹಣ ಜಮೆಯಾಗುವ ಒಂದು ಸುಧಾರಿತ ವ್ಯವಸ್ಥೆ ಜಾರಿಗೆ ಆಗುವಂತಹ ಒಂದು ನಿರೀಕ್ಷೆ ಇದೆ ವೀಕ್ಷಕರೇ. ಹಾಗಾಗಿ ನೀವು ಹಣಕ್ಕೆ ಇನ್ಮೇಲೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅನ್ನುವಂತಹ ಒಂದು ಅವಶ್ಯಕತೆ ಇರುವುದಿಲ್ಲ. ನೋಡಿ, ಇಲ್ಲಿ ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಬಂದಿದೆ.
ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಮತ್ತು ಕೊನೆವರೆಗೂ ಕೂಡ ನೋಡಿ.
ಗೃಹಲಕ್ಷ್ಮಿ ಮಾದರಿಯ ಯೋಜನೆ ದೇಶದ ಇತರ ರಾಜ್ಯಗಳಲ್ಲಿ ವಿಸ್ತರಣೆ. ಕೇರಳ, ಮಹಾರಾಷ್ಟ್ರ, ತಮಿಳುನಾಡು ಅನೇಕ ರಾಜ್ಯದ ಸರ್ಕಾರಗಳು ಗೃಹಲಕ್ಷ್ಮಿ ಮಾದರಿಯಲ್ಲಿ ಸಬ್ಸಿಡಿ ಯೋಜನೆಯನ್ನ ತರಲು ಯೋಚಿಸುತ್ತಿವೆ. ಕರ್ನಾಟಕ ಮಾದರಿಯಲ್ಲಿ ಈ ಸ್ಕೀಮ್ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗುತ್ತಿರುವುದು ಕರ್ನಾಟಕದ ಹೆಮ್ಮೆಯಾಗಿದೆ. ಹಾಗೆ ವೀಕ್ಷಕರೇ, ನೀವೆಲ್ಲರೂ ಕೂಡ ಹೇಳ್ಬೋದು ಗೃಹಲಕ್ಷ್ಮಿಯಲ್ಲಿ ಏನು ಬೋನಸ್ ಇಲ್ವಾ, ಏನು ಬೋನಸ್ ಇಲ್ವಾ ಅಂತ ಕೇಳ್ತಾ ಇದ್ರಿ. ನೋಡಿ ವೀಕ್ಷಕರೇ, ಈ ಬಾರಿ ಬೋನಸ್ ಬರುವಂತಹ ಸಾಧ್ಯತೆ ಇದೆ. ಏನಂತಂದ್ರೆ ಇಲ್ಲಿ ಒಂದು ಏನಂತಂದ್ರೆ ಈ ಒಂದು ಸಪ್ಲಿಮೆಂಟರಿ ಪಾವತಿಯ ರೂಪದಲ್ಲಿ ಇಲ್ಲಿ ಒಂದು ಸಾವಿರದಿಂದ ಎರಡು ಸಾವಿರ ರೂಪಾಯಿ ಹೆಚ್ಚುವರಿ ಹಣ ನೀಡಲು ಸರ್ಕಾರ ಆಲೋಚನೆಯನ್ನ ನಡೆಸುತ್ತಿದ್ದು, ಈ ಬಗ್ಗೆ ಅಧಿಕೃತ ಘೋಷಣೆ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಬರುವಂತಹ ಸಾಧ್ಯತೆ ಇದೆ ವೀಕ್ಷಕರೇ. ಹಾಗಾಗಿ ನಿಮಗೆ ಬೋನಸ್ ಕೂಡ ಸಿಗುವಂತಹ ಒಂದು ಸಾಧ್ಯತೆ ಇದೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ.
ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಮತ್ತು ಕೊನೆವರೆಗೂ ಕೂಡ ನೋಡಿ.
ವೀಕ್ಷಕರೇ ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಇವತ್ತು ಸುಮಾರು ಹತ್ತು ಮೂವತ್ತರ ಮೇಲ್ಪಟ್ಟು ಅಂತಂದ್ರೆ ಹನ್ನೊಂದು ಹನ್ನೊಂದೂವರೆ ಮೇಲ್ಪಟ್ಟು ಅಥವಾ ಹನ್ನೆರಡು ಗಂಟೆನೂ ಕೂಡ ಮೇಲ್ಪಟ್ಟು ಇವತ್ತು ನಿಮ್ಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬರಲಿದೆ. ನೋಡಿ, ಎಲ್ಲರಿಗೂ ಕೂಡ ಅಂತಂದ್ರೆ ತಪ್ಪಾಗುತ್ತೆ. ಯಾಕಂತಂದ್ರೆ ರಾಜ್ಯದಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಇವತ್ತು ಒಂದೇ ಬಾರಿಗೆ ಹಣ ಬಂದ್ಬಿಡೋದಿಲ್ಲ. ಇವತ್ತು ಹಣ ಕೆಲವರಿಗೆ ಬರುತ್ತೆ ಮತ್ತು ನಿನ್ನೆನೂ ಕೂಡ ಕೆಲವರಿಗೆ ಬಂದಿದೆ, ಮೊನ್ನೆನೂ ಕೂಡ ಕೆಲವರಿಗೆ ಬಂದಿದೆ ಮತ್ತು ನಾಳೆನೂ ಕೂಡ ಬರುವಂತಹ ಒಂದು ನಿರೀಕ್ಷೆ ಇದೆ ವೀಕ್ಷಕರೇ. ನೋಡಿ, ನಾನು ಹೇಳ್ದಲ್ಲ, ಈ ಒಂದು ಜಿಲ್ಲೆಗಳಿಗೆ ಆಲ್ರೆಡಿ ಹಣವನ್ನ ನಿನ್ನೆ ಹಾಕಿರುವಂತದ್ದು ಮತ್ತು ಮೊನ್ನೆನೂ ಕೂಡ ಹಾಕಿರುವಂತದ್ದು. ಇವತ್ತು ವೀಕ್ಷಕರೇ, ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಏನು ನಾನು ಜಿಲ್ಲೆಗಳ ಲಿಸ್ಟ್ ಆಲ್ರೆಡಿ ನಿಮ್ಮ ತಂದಿಟ್ಟೆ ನೋಡಿ, ಈ ಒಂದು ಜಿಲ್ಲೆಗಳಿಗೆನೆ ಮತ್ತೊಮ್ಮೆ ಎರಡನೆಯ ಹಂತದಲ್ಲೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರುತ್ತೆ. ಇದಷ್ಟೇ ಅಲ್ಲದೆ ಈ ಗೃಹಲಕ್ಷ್ಮಿ ಯೋಜನೆಯ ಒಂದು ಬೋನಸ್ ಅಂತಂದ್ರೆ ಹೆಚ್ಚುವರಿಯಾಗಿನೂ ಕೂಡ ನಿಮಗೆ ಸಿಗ್ತಾ ಇರುವಂತದ್ದು.
ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಮತ್ತು ಕೊನೆವರೆಗೂ ಕೂಡ ನೋಡಿ.
ಈ ಗೃಹಲಕ್ಷ್ಮಿ ಯೋಜನೆಯ ಇನ್ಸ್ಪಿರೇಷನ್ ತಗೊಂಡು ಬೇರೆ ಒಂದು ರಾಜ್ಯಗಳಲ್ಲೂ ಕೂಡ, ಮಹಾರಾಷ್ಟ್ರ ಆಗ್ಲಿ ಆಗಿರಲಿ, ತಮಿಳುನಾಡು ಆಗಿರಲಿ, ಕೇರಳ ಆಗಿರಲಿ, ಇನ್ನಿತರ ರಾಜ್ಯಗಳಲ್ಲೂ ಕೂಡ ಅವರು ಒಂದು ಯೋಜನೆಯನ್ನ ಒಂದು ಇದನ್ನ ಒಂದು ಮಾಡೆಲ್ ಆಗಿ ಇಟ್ಕೊಂಡು ಅವರು ಕೂಡ ಜಾರಿಗೆ ತರ್ತಾ ಇರುವಂತದ್ದು. ಇದು ನಮ್ಮ ನಿಮ್ಮೆಲ್ಲರ ಒಂದು ಹೆಮ್ಮೆ ಆಗಿರುತ್ತೆ ಕರ್ನಾಟಕಕ್ಕೆ. ಇದಷ್ಟೇ ಅಲ್ಲದೆ ನಿಮ್ಗೆ ಎಪ್ಪತ್ತೆಂಟು ಗಂಟೆ ಒಳಗೆ ಹಣ ಪಾವತಿ ಹೊಸ ತಂತ್ರಜ್ಞಾನ ಅಂತಾನೆ ಹೇಳ್ಬಹುದು. ಹೌದು ವೀಕ್ಷಕರೇ, ಕೇವಲ ಎಪ್ಪತ್ತೆರಡು ಗಂಟೆಯಲ್ಲಿ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಸಿಗುತ್ತೆ. ಇನ್ಮೇಲೆ ನೀವು ಕಾಯುವಂತಹ ಒಂದು ಅವಶ್ಯಕತೆನೇ ಇರೋದಿಲ್ಲ. ಹಾಗೆ ಇಲ್ಲಿ ಹೆಚ್ಚುವರಿ ಮೂವತ್ತು ಸಾವಿರ ಮಹಿಳೆಯರಿಗೆ ಮಂಜೂರಾತಿ ಅಂತಾನೆ ಹೇಳ್ಬಹುದು. ಗೃಹಲಕ್ಷ್ಮಿ ಈ ಬಾರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣವನ್ನ ಪಡಿಲಿಕ್ಕೆ ಮತ್ತು ಹೆಚ್ಚುವರಿ ಮೂವತ್ತು ಸಾವಿರ ಅರ್ಹತೆಯನ್ನ ಹೊಂದಿರುವಂತದ್ದು. ಈ ಒಂದು ಲಿಸ್ಟು ಆಗಸ್ಟ್ ಎರಡು ಅಥವಾ ಆಗಸ್ಟ್ ಐದರ ಒಳಗೆ ಬಿಡುಗಡೆ ಆಗುವಂತಹ ಒಂದು ನಿರೀಕ್ಷೆ ಇದೆ. ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತನೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಹಾಗಾಗಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಇವತ್ತು ಸುಮಾರು ಹತ್ತು ಮೂವತ್ತರ ಮೇಲ್ಪಟ್ಟು ನಿಮ್ಗೆಲ್ಲರಿಗೂ ಕೂಡ ಈ ಒಂದು ಸಿಹಿ ಭರ್ಜರಿ ಗುಡ್ ನ್ಯೂಸ್ ನಿಮಗೆ ತಲುಪುತ್ತೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಏನೇ ಡೌಟ್ ಇದ್ರೂ ಕೆಳಗಡೆ ಚಾಟ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಇವೆರಡೂ ಕಂತುಗಳ ಹಣನೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ನೋಡಿ, ಇವೆರಡೂ ಕಂತುಗಳ ಹಣ ಇವತ್ತು ನಿಮ್ಮ ಒಂದು ಖಾತೆಗಳಿಗೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಎಷ್ಟೋ ಜನರು ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಅರ್ಥ ಆಗೋದಿಲ್ಲ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೆಯ ಕಂತಿನ ಹಣಕ್ಕೂ ನೀವು ಅರ್ಹತೆಯನ್ನ ಹೊಂದಿದ್ದೀರಾ. ಇವಾಗ ಈ ಇಪ್ಪತ್ಮೂರನೆಯ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ಇಲ್ಲ ವೀಕ್ಷಕರೇ, ಇವಾಗ ಕೇವಲ ಈ ಒಂದು ಹಬ್ಬದ ಪ್ರಯುಕ್ತವಾಗಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಒಂದು ಹಬ್ಬದ ಪ್ರಯುಕ್ತ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ನೋಡಿ, ಕೊನೆಯದಾಗಿ ನೀವು ಇವೆರಡು ಕಂತುಗಳ ಹಣವನ್ನ ಇಂದು ಪಡಿತೀರಾ ಅಂತ ಭಾವಿಸಿದ್ದೇವೆ. ದಯವಿಟ್ಟು ಏನೇ ಡೌಟ್ ಇದ್ರೂ ನಮಗೆ ತಿಳಿಸಿ. ನೀವು ನಿಮ್ಮ ಒಂದು ಸಮಸ್ಯೆಯನ್ನ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಇಂದು ಸುಮಾರು ಹನ್ನೊಂದು ಮೂವತ್ತರ ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಲಿದೆ. ಹಾಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹೆಚ್ಚುವರಿಯಾಗಿಯೂ ಕೂಡ ನಿಮಗೆ ಹಣ ಸಿಗ್ತಾ ಇರುವಂತದ್ದು. ಕೊನೆಯವರೆಗೂ ಕೂಡ ನೋಡಿ.